ಇನ್ನು ಈ ಇರಾನ್ ಹಾಗೆ ಇಸ್ರೇಲ್ ಯುದ್ಧಕ್ಕೆ ಅಮೆರಿಕ ಎಂಟ್ರಿ ಆಯ್ತಾ? ಈ ರೀತಿಯಾದಂತಹ ಪ್ರಶ್ನೆಗಳು ಹುಟ್ಟುಕೊಳ್ಳೋದಕ್ಕೆ ಕಾರಣ ಅಮೆರಿಕ ಇಡ್ತಾ ಇರುವಂತಹ ಒಂದೊಂದು ಹೆಜ್ಜೆಗಳು. ಇರಾನ್ ಮೇಲೆ ಬಂಕರ್ ಬಸ್ಟರ್ ಬಾಂಬ್ ದಾಳಿಗೆ ಪ್ಲಾನ್ ಮಾಡ್ತಾ ಇದೆಯಾ? ಅಮೆರಿಕದಿಂದ ಟೇಕ್ ಆಫ್ ಆಗಿದೆ ಬಿ ಟು ಬಾಂಬರ್ ವಿಮಾನ. ಇದೇ ಪ್ರಶ್ನೆ ಹುಟ್ಟುಕೊಳ್ಳೋದಕ್ಕೆ ಮೂಲ ಕಾರಣ. ವೈಟ್ ಮ್ಯಾನ್ ಏರ್ಬೇಸ್ ನಿಂದ ಟೇಕ್ ಆಫ್ ಆಗಿದೆ ವಿಮಾನ. ಎಂಟು ಏರಿಯಲ್ ರಿಫ್ಯೂಲಿಂಗ್ ಟ್ಯಾಂಕರ್ ಜೊತೆಗೆ ಟೇಕ್ ಆಫ್ ಆಗಿದೆ. ಬಂಕರ್ ಬಸ್ಟರ್ ಬಾಂಬ್ ಅನ್ನ ಹೊತ್ತೊಯ್ಯಬಲ್ಲ ವಿಮಾನ ಇದು. ಬಂಕರ್ ಬಸ್ಟರ್ ಬಾಂಬ್ನ ಇಂಪಾರ್ಟೆನ್ಸ್ ಏನು, ಯಾವ ರೀತಿಯಾಗದು ಸ್ಪೆಷಲ್, ಹೇಗೆ ಡೆಡ್ಲಿಯೆಸ್ಟ್ ಆಗಿದೆ ಅನ್ನೋದನ್ನ ಕೂಡ ಮುಂದೆ ಹೇಳ್ತಾ ಹೋಗ್ತೀವಿ. ಇದು ಬಿ ಟು ಬಾಂಬರ್ ಇದೆಯಲ್ಲ, ಅದು ಬಂಕರ್ ಬಸ್ಟರ್ ಅನ್ನ ಹೊತ್ತೊಯ್ಯುವಂತ ಒಂದು ಸಾಧನ ಅಷ್ಟೇ, ಅದೇನು ಸ್ಫೋಟಕ ಅಲ್ಲ. ಜಸ್ಟ್ ಒಂದು ಆಯುಧ, ಒಂದು ಬಾಂಬರ್ ಅನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ಯಬಲ್ಲದು. ಯಾಕೆ ಬಿ ಟು ಸ್ಪೆಷಲ್ ಅಂತ ಹೇಳಿದ್ರೆ ಈ ರೇಡಾರ್ ಸಿಗ್ನಲ್ ನಿಂದ ತಪ್ಪಿಸ್ಕೊಳ್ಳುವಂತ ಆಂಟಿ ರೇಡಾರ್ ಸಿಸ್ಟಮ್ಗಳು ಕೂಡ ಇದರಲ್ಲಿದೆ. ಇನ್ನು ಇರಾನ್ ಪರಮಾಣು ಘಟಕದ ಮೇಲೆ ಅಮೆರಿಕ ದಾಳಿ ಮಾಡುತ್ತಾ? ದಾಳಿಯ ಸುಳಿವನ್ನ ಕೊಟ್ಟಿದೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಳಿವನ್ನ ಕೊಟ್ಟಿದ್ದಾರೆ. ಇಸ್ರೇಲ್ನ ಆಳಕ್ಕೆ ನುಗ್ಗಿ ಹೊಡೆಯುವಂತ ಸಾಮರ್ಥ್ಯ ಇಲ್ಲ ಇಸ್ರೇಲ್ಗೆ, ಅವರು ಕೇವಲ ಸಣ್ಣ ಗುರಿಗಳನ್ನ ಮಾತ್ರ ಹೊಡೆಯಬಲ್ಲರು, ಆಳಕ್ಕೆ ನುಗ್ಗಿ ಹೊಡೆಯೋ ಸಾಮರ್ಥ್ಯ ಇಸ್ರೇಲ್ಗೆ ಇಲ್ಲ, ಕಾದು ನೋಡೋಣ ಅಂತ ಟ್ರಂಪ್ ಹೇಳಿದ್ದಾರೆ. ಇದು ತೀವ್ರ ಕುತೂಹಲ ಮೂಡಿಸ್ತಾ ಇದೆ.